ಎಲ್ರಿಗೂ ನಮಸ್ಕಾರ. ಡಾಕ್ಟರ್ Shivarama Karantha Vedike Bengaluru ಇವರು ಆಯೋಜನೆ ಮಾಡಿರುವಂತಹ ಶಿವರಾಮ ಕಾರಂತರ ಕಾದಂಬರಿಗಳ ಪರಿಚಯದ ಮಾಲಿಕೆಯಲ್ಲಿ ನಾನು ಈ ದಿನ ಮೊಗ ಪಡೆದ ಮನ ಕಾದಂಬರಿಯನ್ನು ಕುರಿತು ನನ್ನ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಮೊಗ ಪಡೆದ ಮನ ಪ್ರಥಮ ಮುದ್ರಣವಾಗಿ ಪ್ರಕಟಗೊಂಡಿದ್ದು 1948ರಲ್ಲಿ. ಆ ಲೆಕ್ಕದಲ್ಲಿ ಈ ಕಾದಂಬರಿಗೆ ಈಗ 77 ವರ್ಷ ಪ್ರಾಯ. ಜೀವನ, ಸಮಾಜ ಮತ್ತು ಮನುಷ್ಯ ಸಂಬಂಧಗಳು ಅನ್ನುವಂತಹ ಮೂರು ನೆಲೆಗಳ ಒಳಗೆ ಕಾಲದಿಂದ ಕಾಲಕ್ಕೆ ಆಗುವಂತಹ ಬದಲಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಶಿವರಾಮ ಕಾರಂತರು ತಮ್ಮ ಕಾದಂಬರಿಗಳಲ್ಲಿ ಅವಕ್ಕೆ ನಿರಂತರವಾಗಿ ರೂಪವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿರೋದನ್ನು ನಾವು ಅವರ ಕಾದಂಬರಿಗಳ ಅಧ್ಯಯನದಿಂದ ಅರ್ಥಕೊಳ್ಬಹುದು. ಕಲೆ ಮತ್ತು ಜೀವನದ ಸಂಬಂಧವನ್ನು ಕುರಿತಂತಹ ಗಂಭೀರವಾದ ಹುಡುಕಾಟದಲ್ಲಿ ತೊಡಗಿದ್ದಂತಹ ಕಾರಂತರು ಅವರ ವಿಚಾರಗಳು, ನಿಲುವುಗಳು ಕೇವಲ ವೈಚಾರಿಕ ಚರ್ಚೆಯಾಗಿ ಮಾತ್ರ ನಿಂತುಕೊಳ್ಳದಲ್ಲೇನೆ ಜೀವನದ ಸಮಸ್ಯೆಗಳನ್ನು ಒಂದು ಪಾತ್ರದ ಅನುಭವದ ಚೌಕಟ್ಟಿನಲ್ಲಿ ಕಾರಂತರು ಕಟ್ಟುವ ರೀತಿಯಿಂದಾಗಿ ಅದು ಕಾದಂಬರಿಯಿಂದ ಕಾದಂಬರಿಗೆ ಭಿನ್ನ ಆಗ್ತಾ ಹೋಯಿತು. ಮತ್ತು ಇದಕ್ಕಾಗಿ ಅವರು ಬಳಸುವಂತಹ ಭಾಷೆ ಸ್ವರೂಪ ಕೂಡ ಬಹಳ ಕುತೂಹಲಕರವಾಗಿ ನಮಗೆ ಕಾಣುತ್ತೆ. ಕಾದಂಬರಿ ಅನ್ನೋದು ಕೇವಲ ಒಂದು ಕಲಾ ಪ್ರಕಾರ ಮಾತ್ರ ಅಲ್ಲ, ಅದು ಜೀವನ ಶಿಕ್ಷಣ ಕೂಡ ಹೌದು ಅನ್ನೋದು ಕಾರಂತರ ನಂಬಿಕೆ ಆಗಿತ್ತು. ಮೊಗ ಪಡೆದ ಮನ ಕೂಡ ಇದಕ್ಕೆ ಸಾಕ್ಷಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಕಾದಂಬರಿಯ ಆರಂಭದ ವಾಕ್ಯವನ್ನು ನಾನು ಓದ್ತೇನೆ. ಕಾದಂಬರಿಯ ಆರಂಭದ ವಾಕ್ಯ ಹೀಗಿದೆ: ವ್ಯಾಸ ವಿದ್ಯಾರ್ಥಿ, ಆದರೂ ಸಂಸಾರಿ. ಅಂದರೆ ಆತ ಮದುವೆಯಾಗಿ ಸಂಸಾರವನ್ನು ಕಟ್ಟಿಕೊಂಡಿದ್ದಾನೆಂದು ತಿಳಿಯಬೇಕಾಗಿಲ್ಲ. ಅವನ ಸಂಸಾರ, ಅವನ ಸಂಸಾರದ ಹೊರೆ ಅವನ ತಂದೆ ಈಗಾಗಲೇ ಬಿಟ್ಟು ಹೋದದ್ದು ಅನ್ನೋದು ಆರಂಭದ ಎರಡು ವಾಕ್ಯಗಳು. ಈ ವಾಕ್ಯದ ರಚನೆ ಮತ್ತು ಇದಕ್ಕೆ ಬಳಸಿರುವಂತಹ ಭಾಷೆ ಅದನ್ನು ನಾವು ನೋಡಿದರೆ ಈ ಎರಡೇ ಎರಡು ವಾಕ್ಯಗಳು ಸೂಚಿಸ್ತಾ ಇರುವಂತಹ ಸಾಧ್ಯತೆಗಳೆಲ್ಲ ಕೂಡ ಕಾದಂಬರಿಯ ಒಳ ತುಮುಲ ಅಂತ ನಾವು ಯಾವುದನ್ನು ಕರಿತೀವಿ, ಇನ್ನರ್ ಫ್ರಿಕ್ಷನ್ ಅಂತ, ಅದಕ್ಕೆ ನಮ್ಮನ್ನು ಸಿದ್ಧಗೊಳಿಸುವಂಥ ರೀತಿಯಲ್ಲಿ ಇದೆ ಅಂತ ಅನಿಸುತ್ತೆ. ವ್ಯಾಸ ಕಾದಂಬರಿಯ ಆರಂಭದ ಹೊತ್ತಿನಲ್ಲಿ ವ್ಯಾಸನಿಗೆ 16 ವರ್ಷ ವಯಸ್ಸು. ಅವನ ತಂದೆ ಅನಂತರಾಯರು ಆಕಸ್ಮಿಕವಾಗಿ ಮರಣ ಹೊಂದಿದ್ದಾರೆ. ಅವನ ತಾಯಿ, ತಂಗಿ, ತಮ್ಮ ಇವರ ಜವಾಬ್ದಾರಿ ಇವನ ಹೆಗಲಿಗೇರಿದೆ ಇವಾಗ.
ಅನಂತರಾಯರು ತೀರ್ಕೊಂಡ ಮೇಲೆ ಅವ್ರು ಕೆಲಸ ಮಾಡ್ತಾ ಇದ್ದಂತಹ ಕಚೇರಿಯ ವಕೀಲರಾದಂತಹ ರಾಮರಾಯರ ಸಲಹೆ ಮೇರೆಗೆ ವ್ಯಾಸ ಏನು ಮಾಡ್ತಾನೆ, ಅವನು ತನ್ನೂರಿನಿಂದ ಹೊರಟು, ತನ್ನೂರು ಉಡುಪಿಯಿಂದ ಹೊರಟು ಅವನು ಮಂಗಳೂರಿಗೆ ಅಲ್ಲಿ ವಕೀಲರಾದ ಶ್ರೀನಿವಾಸರಾಯರ ಮನೆಯಲ್ಲಿದ್ದುಕೊಂಡು ವ್ಯಾಸಂಗವನ್ನು ಮುಂದುವರಿಸೋ ಉದ್ದೇಶದಿಂದ ಹೋಗಿ ಅವರ ಮನೆಯಲ್ಲಿದ್ದು ಅವನು ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾನೆ. ಅವನು ಓದಿನಲ್ಲಿ ಬಹಳ ಚುರುಕು. ಅವನ ತಂದೆಗೆ ಅವನೊಬ್ಬ ವಕೀಲ ಆಗಬೇಕು ಅಂತ ಬಹಳ ಆಸೆ ಇರುತ್ತೆ. ಇವನಿಗೂ ಕೂಡ ಅದು ಆ ಹಂಬಲ ಇದ್ದರೂ ಕೂಡ ಅವನದನ್ನು ಪೂರೈಸೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದರೆ ಅದರ ಹಿಂದಿರುವಂತಹ ಒಂದು ಮುಖ್ಯ ಕಾರಣ ಏನಂತಂದರೆ, ಶ್ರೀನಿವಾಸರಾಯರ ಮಗಳಾದ ವಿಮಲೆಯಲ್ಲಿ ಅವನಿಗಿರುವಂತಹ ಸುಪ್ತ ಪ್ರೇಮ ಮತ್ತು ಅದು ಕೈಗೂಡದೇ ಇರುವಂಥದ್ದು. ವಿಮಲಂಗೂ ಕೂಡ ವ್ಯಾಸನಲ್ಲಿ ಪ್ರೀತಿ ಇದೆ, ಆದರೆ ಇಬ್ಬರೂ ಅದನ್ನು ಪರಸ್ಪರ ಸಕಾಲದಲ್ಲಿ ಹಂಚಿಕೊಳ್ಳದೇ ಇರುವಂಥ ಕಾರಣದಿಂದಾಗಿ ವಿಮಲಾಗೆ ಬೇರೆ ಮದುವೆ ಗೊತ್ತಾಗಿ ಇಬ್ಬರಿಗೂ ಅದು ಭ್ರಮನಿರಸನ ಉಂಟಾಗುತ್ತೆ. ವ್ಯಾಸ ಅರ್ಧದಲ್ಲೇ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಅವನು ಹುಬ್ಬಳ್ಳಿಗೆ ಹೋಗಿ ಒಬ್ಬ ಪತ್ರಕರ್ತನಾಗಿ ಕೆಲಸ ಮಾಡಿಕೊಂಡು ಕುಟುಂಬವನ್ನು ಸಲಹುತ್ತಾನೆ. ಇದರ ನಡುವೆಯಲ್ಲಿ ಅವನ ತಮ್ಮ ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ನಿಲ್ಲಿಸಿ ಆ ಸಂಕಷ್ಟ ಕೂಡ ಅವನ ಹೆಗಲಿಗೆ ಏರುತ್ತೆ. ಅವನು ಸಾಕಷ್ಟು ದುಡಿಮೆಯನ್ನು ಪತ್ರಕರ್ತನಾಗಿ ಮಾಡ್ತಾನೇನೆ. ಹುಬ್ಬಳ್ಳಿಗೆ ಬರುವಂತಹ ಒಂದು ನೃತ್ಯ ತಂಡ ಏನಿದೆ ಅದರ ಜೊತೆಗೆ ಅವನ ಸಂಪರ್ಕ ಏರ್ಪಡುತ್ತೆ. ಅಲ್ಲಿರುವಂತಹ ಮುಖ್ಯ ನಟಿ ಇಂದುಮತಿ, ಅವಳ ತಮ್ಮ ಮತ್ತು ಫ್ರೆಂಚ್ ನರ್ತಕಿ ಟ್ಯೂಬಾ ಅನ್ನೋರ ಪರಿಚಯ ಆಗಿ ಅವನೊಳಗೆ ಬಾಲ್ಯಕಾಲದಿಂದಲೂ ಸುಪ್ತವಾಗಿ ಎಲ್ಲೋ ಇದ್ದಂತಹ ಒಬ್ಬ ಕಲಾವಿದನ ಹುಡುಕಾಟ ಶುರುವಾಗ್ಬಿಟ್ಟು ನರ್ತನ ಕಲಿಕೆಯಲ್ಲಿ ಅವನು ಆಳವಾಗಿ ತೊಡ್ಕೊಳ್ತಾ ಹೋಗ್ತಾನೆ. ಇದ್ರ ಜೊತೆಗೆ ಅವನ ಪ್ರೀತಿಸಿದಂತಹ ವಿಮಲ ಬಹಳ ಬೇಗ ವಿಧವೆಯಾಗಿ ಗಂಡನನ್ನು ಕಳ್ಕೊಂಡು ಅವಳು ವಿಧವೆ ಆಗಿರುವಂತಹ ಸುದ್ದಿ ಕೂಡ ಅವನನ್ನು ತುಂಬ ಕಂಗಾಲಾಗುವಂತೆ ಮಾಡುತ್ತೆ. ಕಡಲು, ನವಿಲು, ನದಿ ಇತ್ಯಾದಿ ಸೃಷ್ಟಿಯ ಸಂಗತಿಗಳು ಇವನು ವ್ಯಾಸನಿಗೆ ನರ್ತನದ ಪಾಠಗಳನ್ನು ಕಲಿಸ್ತಾ ಹೋಗ್ತವೆ. ಅವನು ಅದರೊಳಗಡೆ ಮುಳುಗಿದಷ್ಟು ಕೂಡ ತನ್ನನ್ನು ತಾನು ಕಂಡುಕೊಳ್ಳುವಂತಹ ಒಂದು ಯತ್ನದ ಒಳಗಡೆ ಮುಂದುವರಿತಾ ಹೋಗ್ತಾನೆ ಅವನು. ಅವೆಲ್ಲವೂ ಅವನಿಗೆ ಬದುಕಿನ ಹೊಸ ಸಾಧ್ಯತೆಗಳನ್ನು ತೋರಿಸ್ತಾ ಹೋಗ್ತದೆ. ಇಂದುಮತಿ ಜೊತೆಗೆ ಒಂದೊಂದು ಕ್ಷಿಪ್ರವಾದ ಒಂದು ಪ್ರಣಯ ಪ್ರಸಂಗ ನಡೆಯುತ್ತೆ. ಕೀರ್ತಿ ಅನ್ನುವಂತಹ ಅವನ ಒಬ್ಬ ವಿದ್ಯಾರ್ಥಿ, ಅವಳು ಬಹಳ ಆ ನರ್ತನದಲ್ಲಿ ಬಹಳ ಉನ್ನತಿಯನ್ನು ಕಾಣ್ತಾಳೆ, ತಕ್ಷಣ ಅವನತಿಗೂ ಇಳಿತಾಳೆ ಮತ್ತು ಅವಳು ಇನ್ನೇನು ಸತ್ತೇ ಹೋದ್ಲು ಅನ್ನುವಂತಹ ಸಂದರ್ಭದಲ್ಲಿ ಮರು ಹುಟ್ಟನ್ನು ಪಡ್ಕೊಂಡು ಅದನ್ನೆಲ್ಲದನ್ನು ವ್ಯಾಸ ನೋಡ್ತಾನೆ, ಬಹಳ ಹತ್ತಿರದಿಂದ ನೋಡ್ತಾನೆ. ಮತ್ತು ಟ್ಯೂಬಾ ಜೊತೆಗಿನ ಅವನ ಒಂದು ಕೆಲವು ವಿಚಾರದ ಸಂಘರ್ಷಗಳು ಕೂಡ ಅವನ ಬದುಕನ್ನು ಪಾಠವನ್ನು ಅವನಿಗೆ ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ಕೊಡ್ತಾ ಹೋಗ್ತವೆ. ಕಡೆಯಲ್ಲಿ ಅವನು ತನ್ನ ಕನಸನ್ನು ಸಾಕಾರಗೊಳಿಸುವಂಥ ಉದ್ದೇಶದಿಂದ ಅವನು ವಾಪಸ್ಸು ತನ್ನ ಊರಿಗೆ ಹಿಂದಿರುಗ್ತಾನೆ. ವಿಧವೆ ಆಗಿದ್ದಂತಹ ವಿಮಲೆಯನ್ನು ಮನವೊಲಿಸಿ ಕುಟುಂಬದವರನ್ನು ಕೂಡ ಒಪ್ಪಿಸ್ಕೊಂಡು ಅವನು ಅಲ್ಲಿ ನೆಲೆ ನಿಲ್ತಾನೆ. ಹೀಗೆ ಒಂದು ಕಾರ್ಯಕ್ರಮದಲ್ಲಿ ಆ ವ್ಯಾಸನಿಗೆ ಕಾರಂತರ ಮರಳಿ ಮಣ್ಣಿಗೆ ಕಾದಂಬರಿಯಲ್ಲಿ ಬರುವಂತಹ ರಾಮರಾಯ, ಪಿಟೀಲು ವಾದಕನಾದ ರಾಮರಾಯನ ಪರಿಚಯ ಆಗುತ್ತೆ. ಅವನ ನೆರವಿನಿಂದ ಹಲವಾರು ನೃತ್ಯಗಳನ್ನು ಸಂಯೋಜನೆ ಮಾಡ್ತಾನೆ. ಕೊನೆಗೆ ಅವನು ತನ್ನ ಊರಲ್ಲೇ ನೆಲೆ ನಿಂತು ನೃತ್ಯ ಕಾರ್ಯಗಳನ್ನು ಮುಂದುವರಿಸಬೇಕು ಅನ್ನುವಂತಹ ಹಂಬಲ ಮತ್ತು ಒಂದು ಸಂಧಿ ಕಾಲದಲ್ಲಿ ಈ ಕಾದಂಬರಿ ಮುಗಿಯುತ್ತೆ. ಈ 15 ವಯಸ್ಸಿನ ವ್ಯಾಸ ಏನಿದ್ದಾನೆ, ಅವನು ಬಾಲ್ಯದಿಂದ ತಾರುಣ್ಯಕ್ಕೆ ಕಾಲಿಡುವಂತಹ ಒಂದು ಸಂಧಿ ಸಮಯದಲ್ಲಿ ಕಾದಂಬರಿ ಆರಂಭ ಆಗುತ್ತೆ. ಬ್ರಿಟಿಷರ ದಾಸ್ಯದಿಂದ ಭಾರತ ಸ್ವತಂತ್ರಗೊಂಡಿದ್ದಂತಹ ಸಂಧಿಕಾಲದಲ್ಲಿಯೇ ಈ ಕಾದಂಬರಿ ರಚನೆಯಾಗಿರೋದು ಅನ್ನುವುದನ್ನು ಕೂಡ ನಾವಿಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. ಮತ್ತು ಈ ಕಾದಂಬರಿಯ ಅತ್ಯಂತ ಮುಖ್ಯ ಭಾಗಗಳಲ್ಲಿ ಒಂದಾಗಿರುವಂತಹ ಒಂದು ನವಿಲಿನ ನರ್ತನವನ್ನು ವ್ಯಾಸ ನೋಡೋದು ಮತ್ತು ಅದರಿಂದ ಅದು ಅವನ ಅಂತರಂಗವನ್ನು ಪ್ರಭಾವಿಸುವಂತಹ ರೀತಿ ಏನಿದೆ, ಆ ಭಾಗ, ಆ ಅನುಭವ ಕೂಡ ಜರುಗೋದು ಹಗಲು ರಾತ್ರಿಗೆ ಹೊರಳುವಂತಹ ಒಂದು ಸಂಧಿಯ ಕಾಲದಲ್ಲಿ. ಇಂತಹ ಹಲವಾರು ಸಂಧಿಕಾಲದ ಸಂಗತಿಗಳಿಗೆ ಈ ಕಾದಂಬರಿಯಲ್ಲಿ ಬಹಳ ಮಹತ್ವದ ಸ್ಥಾನ ಇದೆ ಅನ್ನೋದನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸ್ಕೋಬೇಕು. ನೃತ್ಯ ಅಂದರೆ ಏನು? ಪ್ರಕೃತಿ ಕಲೆಯಾಗಿ ಹೇಗೆ ಬದಲಾಗುತ್ತೆ? ಭಾರತೀಯ ಕಲೆಗಳಿಗೂ ಪಾಶ್ಚಾತ್ಯ ಕಲೆಗಳಿಗೂ ಇರುವಂಥ ವ್ಯತ್ಯಾಸ ಏನು? ಜನಪ್ರಿಯತೆ, ಮನೋರಂಜನೆ ಮತ್ತು ನಿಜವಾದ ಕಲೆ ಅಂತ ಅನ್ನೋದು ಯಾವುದೋ ಒಂದು ಬಿಂದುವಿನಲ್ಲಿ ಒಂದು ಕಡೆಯಲ್ಲಿ ಸೇರೋದಕ್ಕೆ ಸಾಧ್ಯವಾ? ಇತ್ಯಾದಿ ಪ್ರಶ್ನೆಗಳನ್ನು ಕೇಳ್ಕೊಳ್ತಾ ಬೆಳೆಯುವಂತಹ ವ್ಯಾಸನಲ್ಲಿ ನಮಗೆ ಈ ಕಾದಂಬರಿಯ ಶೀರ್ಷಿಕೆ ಮೊಗ ಪಡೆದ ಮನ ಏನಿದೆ ಅದು ಎರಡು ನೆಲೆಗಳಲ್ಲಿ ವಿಸ್ತರಿಸುತ್ತೆ ಅಂತ ನನಗನ್ಸುತ್ತೆ. ಮೊದಲನೆಯದು, ಮುಖವು ಮನಸ್ಸಿನ ಭಾವವನ್ನು ಪಡೆಯೋದು. ನಮ್ಮ ಮನಸ್ಸಿನಲ್ಲಿ ಏನೇನೋ ನಡೀತಾ ಇರುತ್ತೆ, ಅದೆಲ್ಲವೂ ನಮ್ಮ ಮುಖದಲ್ಲಿ ಪ್ರಕಟ ಆಗಬೇಕಾ, ಆಗತ್ತಾ, ಆಗೋದಾದರೆ ಅದು ಹೇಗೆ ಅನ್ನೋದು ಒಂದು. ಇನ್ನೊಂದು, ನಮ್ಮ ಮನಸ್ಸಿನಲ್ಲಿ ನಡೀತಾ ಇರುವಂಥ ಏನೇನೋ ಭಾವಗಳಿಗೆ ಒಂದು ಮುಖ ಒದಗೋದು ಹೇಗೆ, ಕಲೆಯ ಮೂಲಕ, ಇನ್ಯಾವುದೋ ಮುಖಾಂತರ ಅದು ತನ್ನ ಒಂದು ರೂಪವನ್ನು ಕಂಡುಕೊಳ್ಳೋದು ಹೇಗೆ ಅನ್ನುವ ಎರಡೂ ನೆಲೆಗಳಲ್ಲಿ ಇದು ಜರುಗತ್ತೆ ಅನಿಸುತ್ತೆ. ಈ ಎರಡೂ ಸಾಧ್ಯತೆಗಳು ಎಲ್ಲಿ, ಯಾವಾಗ ಮತ್ತು ಯಾಕೆ ತಮ್ಮ ಪಾತ್ರವನ್ನು ಅದಲು ಬದಲು ಮಾಡ್ಕೊಳ್ತವೆ ಅಂತ ಅರಿಯೋದು ಕೂಡ ಕಾದಂಬರಿಯ ಕಥನದ ದೃಷ್ಟಿಯಿಂದ ನಮಗೆ ಮುಖ್ಯವಾದ ಸಂಗತಿಯಾಗಿ ಕಾಣುತ್ತೆ. ಇಲ್ಲಿ ಮೊಗ ಪಡೆದ ಮನೆ ಶೀರ್ಷಿಕೆ ಏನಿದೆ ಅದು ನಮಗೆ ಕಾರಂತರ ಹುಚ್ಚು ಮನಸ್ಸಿನ 10 ಮುಖಗಳು ಅನ್ನ ನೆನಪಿಸಿದರೆ ಬೇರೆ ಬೇರೆ ಕಾರಣಕ್ಕೆ ಅದು ಆಶ್ಚರ್ಯವೇನಲ್ಲ ಅಂತ ನಾನು ಭಾವಿಸಿದ್ದೇನೆ. ಕಾರಂತರು ಪಾಶ್ಚಾತ್ಯ ಮತ್ತು ಭಾರತೀಯ ಕಲಾ ಪರಂಪರೆಗಳನ್ನು ಒಳಗೊಳ್ಳೋದಕ್ಕೆ ಮತ್ತು ಒಂದರಿಂದ ಇನ್ನೊಂದನ್ನು ಬೆಳೆಸೋ ಅಂಥ ನಿರಂತರವಾದ ಪ್ರಯತ್ನದಲ್ಲಿ ಅವರು ತೊಡಗಿದ್ರು ಅವರ ಇಡೀ ಜೀವಮಾನದಲ್ಲಿ. ಈ ಕುರಿತಾದ ಅವರ ಅನಿಸಿಕೆಗಳನ್ನು ಅವರ ಬೇರೆ ಬೇರೆ ಪುಸ್ತಕಗಳಲ್ಲಿ, ಕಲಾ ಪ್ರಪಂಚ ಇರ್ಬೋದು, ಕರ್ನಾಟಕದಲ್ಲಿ ಚಿತ್ರಕಲೆ, ಯಕ್ಷಗಾನ, ಬಯಲಾಟ ಆ ಪುಸ್ತಕಗಳಲ್ಲಿ ಹೇಗೋ ಹಾಗೇನೇ ಮೊಗಪಡದ ಮನೆ ಮತ್ತು ಮರಳಿ ಮಳ್ಳಿಗೆ ಕಾದಂಬರಿಗಳಲ್ಲಿ ಕೂಡ ನಾವು ನೋಡ್ಬೋದು. ಒಬ್ಬ ಕಲಾವಿದನ ಬದುಕೇ ಒಂದು ಕೃತಿಯ ಕೇಂದ್ರ ಆಗೋದು ಮತ್ತು ಬದುಕಿನ ಜಂಜಡಗಳಿಂದ ಬಿಡುಗಡೆ ಪಡೆಯೋದಕ್ಕೆ ಕಾದಂಬರಿಯ ಕೆಲವು ಪಾತ್ರಗಳು ಕಲೆಯ ಮೊರೆ ಹೋಗೋದು ಎರಡೂ ಕೂಡ ಈ ಎರಡೂ ಕಾದಂಬರಿಗಳಲ್ಲಿ ಬಹಳ ಪ್ರಧಾನವಾಗಿ ಜರುಗ್ತಾ ಹೋಗ್ತವೆ.
ಮತ್ತು ಪಾಶ್ಚಾತ್ಯ ಮತ್ತು ಪೌರ್ವಾತ್ಯ ನೃತ್ಯ ಕಲೆ ವಿಧಾನ, ಅವುಗಳ ದೃಷ್ಟಿಕೋನದ ನಡುವಿನ ಅಂತರವನ್ನು ಕುರಿತು ವ್ಯಾಸನ ಮೂಲಕ ಕಾರಂತರು ಒಂದು ಚಿಂತನಾ ವಿಧಾನವನ್ನು ರೂಪಿಸೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಇಲ್ಲಿ ಶಾಸ್ತ್ರ ಮತ್ತು ಗುರು ಪರಂಪರೆಗಳ ಚೌಕಟ್ಟು ಅಂತ ನಾವು ಯಾವುದನ್ನು ಕರಿತೀವಿ, ಅದು ಒಬ್ಬ ಕಲಾವಿದ ಅಥವಾ ಕಲಾವಿದೆಯ ಸೃಜನಶೀಲತೆಯನ್ನು ಕುಂದಿಸುತ್ತೆ ಮತ್ತು ಇವುಗಳ ನಿಯಂತ್ರಣದಲ್ಲಿ ಒಬ್ಬ ಕಲಾವಿದ ಅಥವಾ ಕಲಾವಿದೆಯ ಅಂತರಂಗದ ಭಾವನೆಗಳಿಗೆ ಮತ್ತು ನಿಸರ್ಗದ ಮರುಸೃಷ್ಟಿಗೆ, ಅನುಕರಣೆಗೆ ಹೆಚ್ಚು ಅವಕಾಶ ಸಿಗೋದಿಲ್ಲ ಅನ್ನೋದು ಕಾರಂತರ ಒಂದು ಅಭಿಪ್ರಾಯ ಆಗಿತ್ತು. ಈ ಕಲೆಯ ಕುರಿತಾದ ಕಾರಂತರ ಈ ವಿಚಾರಗಳನ್ನು ನಾವು ಒಪ್ಪೋದು ಬಿಡೋದು ಬೇರೆ ಮಾತು. ಆದರೆ ಒಂದು ಕಾದಂಬರಿ ಜಿಜ್ಞಾಸೆಗೆ ತನ್ನನ್ನು ತಾನು ಮುಕ್ತವಾಗಿ ತೆರ್ಕೊಳ್ಳೋದು ಮತ್ತು ಇಂಥದ್ದೊಂದು ಚಿಂತನೆ ಯಾಕೆ ಆಗಬಾರ್ದು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಇದು ನಮ್ಮೊಳಗೆ ಎತ್ತುತ್ತಲ್ಲ, ಅದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ನಾವು ಗಮನಿಸಬೇಕಾಗಿರೋ ಒಂದು ಸಂಗತಿ ಏನಂತಂದರೆ, ಯಾವುದೇ ಕಲೆ ಇರ್ಬೋದು, ಅದು ಪರಂಪರೆ ಮತ್ತು ಸ್ವಂತಿಕೆಗಳ ಸೃಜನಶೀಲ ಮುಂದುವರಿಕೆ ಮತ್ತು ಒಂದು ಸಂಯೋಜನೆಯಲ್ಲಿ ಅದು ಜೀವ ಪಡಿತಾ ಇರುತ್ತೆ, ಉಸಿರಾಡ್ತಾ ಇರುತ್ತೆ ಅನ್ನುವಂತಹ ಗಂಭೀರವಾದಂತಹ ಚಿಂತನೆಯನ್ನು, ಚರ್ಚೆಯನ್ನು ಕಾರಂತರು ಇವಾಗಲಿಗೆ 80 ವರ್ಷಗಳ ಹಿಂದೆನೇ ಒಂದು ಕಾದಂಬರಿ ಅಂತ ಸೃಜನಶೀಲ ಪ್ರಾಕಾರದಲ್ಲಿ ಮಾಡಿದ್ದಾರೆ ಅಂತ ಅನ್ನೋದು ಬಹಳ ಮುಖ್ಯ. ಈ ಕಾದಂಬರಿನಲ್ಲಿ ಕಾದಂಬರಿ ಸೃಷ್ಟಿಸುವಂತಹ ಒಂದು ಮೌಲ್ಯದ ಸ್ವರೂಪವನ್ನು ಕೂಡ ನಾವು ಗಮನಿಸ್ಕೊಳ್ಬೇಕಾಗತ್ತೆ. ವ್ಯಾಸ ಇಂದುಮತಿ ಜೊತೆಗೆ ನೃತ್ಯ ಕಾರ್ಯಕ್ರಮವನ್ನು ಕೊಡ್ತಾನೆ, ಆದರೆ ಅವನಿಗೆ ಅಂತರಂಗದಲ್ಲಿ ಅದರ ಬಗ್ಗೆ ಸಮಾಧಾನ ಇಲ್ಲ, ತೃಪ್ತಿ ಇಲ್ಲ. ಅವಳಿಗೆ ಹಣ ಗಳಿಕೆನೇ ಬಹಳ ಮುಖ್ಯ ಅಂತ ಅನಿಸುತ್ತೆ, ಪ್ರಧಾನ ಅಂತ ಅನಿಸುತ್ತೆ. ಆದರೆ ಬಹಳ ಬೇಗ ಇವನು ಅವಳಲ್ಲಿ ಆಸಕ್ತಿಯನ್ನು ಕಳ್ಕೊಳ್ತಾನೆ. ಯಾಕೆ ಅಂತಂದರೆ ವ್ಯಾಸ ಇಂದುಮತಿಯ ಥರ ತನ್ನ ಕಲೆಯನ್ನು ಒಂದು ಬೆಲೆ ಅಂತ ನಾವು ಏನನ್ನು ಕರಿತೀವಿ ಅಂತಹ ಒಂದು ಗುರುತಿಗೆ ಅವನು ಸೀಮಿತಗೊಳಿಸೋದಕ್ಕೆ ಇಷ್ಟಪಡೋದಿಲ್ಲ. ಅವನು ಸದಾ ತನ್ನನ್ನು ತಾನು ಮೀರುವಂತಹ ಪ್ರಯತ್ನದಲ್ಲಿರ್ತಾನೆ. ಹಾಗಾಗಿ ಅವನಿಗೆ ಕಲೆ ಅನ್ನೋದು ಕೇವಲ ಕಸುಬುಗಾರಿಕೆ ಮಾತ್ರ ಅಲ್ಲ, ಬದುಕಿನಲ್ಲಿ ಕಾಣಬಹುದಾದಂತಹ ಸುಖ ದುಃಖ ಸೊಗಸುಗಳನ್ನು ಪ್ರಕಟಗೊಳಿಸೋದಕ್ಕೆ ಅನುಕೂಲವಾದ ಸಾಧನ ಅನ್ನುವಂತಹ ಮಾತನ್ನು ಕಾರಂತರು ವ್ಯಾಸನ ಮೂಲಕ ಹೇಳಿಸೋದನ್ನು ನಾವು ನೋಡ್ಬೋದು. ಇನ್ನು ಬಹಳ ಮುಖ್ಯವಾದದ್ದು ಈ ಕಾದಂಬರಿಯಲ್ಲಿ ನನಗೆ ಕಾಣೋದು ಅಂತಂದರೆ ಅದು ಪ್ರಧಾನವಾಗಿ ಎರಡು ರೂಢಿಗಳನ್ನು ಮುರಿಯುತ್ತೆ. ಯಾವುದೇ ಸೃಜನಶೀಲ ಪ್ರಕಾರ ಇರ್ಬೋದು, ಸೃಜನಶೀಲತೆ ಅನ್ನೋದೇನೇ ಈಗಾಗಲೇ ಸಿದ್ಧ ಇರುವಂತಹ ರೂಢಿಯನ್ನು ಮುರಿಯೋದು ಅಂತ. ಈ ಕಾದಂಬರಿಯ ಆರಂಭದಲ್ಲಿ ಒಂದು ಪ್ರಸಂಗ ಬರುತ್ತೆ. ವ್ಯಾಸ ಆಗಿನ್ನೂ ಚಿಕ್ಕ ಹುಡುಗ, ಆ ಊರಿಗೆ ಬರುವಂತಹ ಹುಬ್ಬಳ್ಳಿಯ ಒಂದು ನಾಟಕ ಮಂಡಳಿ, ಅದರ ಮಾಲೀಕ ಏನಿದ್ದಾನೆ ಅವನು ವ್ಯಾಸನನ್ನು ನೋಡಿ ಹೇಳ್ತಾನೆ, ನಿನ್ನಂಥ ಯೋಗ್ಯತೆ ಉಳ್ಳಂಥ ಒಬ್ಬ ಹುಡುಗ ನಮಗೆ ಸಿಕ್ಕಿದರೆ ನಮ್ಮ ಕಂಪನಿನ ಮೆರೆದಾಡಿಸ್ತಿದ್ದೆ ಅಂತ. ವ್ಯಾಸ ಮನೆಗೆ ಬಂದು ತನ್ನ ತಂದೆಗೆ ಈ ಥರ ಅಂತ ಹೇಳಿ, ಈ ಥರ ಹೇಳಿದ್ರು ಮಾಲೀಕರು ಅಂತ ಹೇಳ್ತಾನೆ. ಅವನ ತಂದೆ ನಕ್ಕು ಒಂದು ಮಾತನ್ನು ಹೇಳ್ತಾನೆ, ವೇಷ ಕಟ್ಟಿ ಕುಣಿಯೋದು ಕೆಲಸ ಅವರದ್ದು, ನೋಡಿ ನಗೋ ಕೆಲಸ ನಮ್ಮದು. ಯಾವ್ಯಾವ ಕೆಲಸ ಯಾರ್ಯಾರು ಮಾಡಬೇಕೋ ಅದನ್ನು ಅವ್ರವ್ರು ಮಾಡಿದ್ರೇನೆ ಚಂದ ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ಒಂದು ವರ್ಗಕ್ಕೆ ಸೀಮಿತ ಆಗಿದ್ದಂತಹ ನೃತ್ಯ ಅನ್ನುವಂಥ ಕಲೆಯನ್ನು ವ್ಯಾಸ ಕಾದಂಬರಿಯ ಪ್ರಕ್ರಿಯೆ ಒಳಗಡೆ ತನ್ನೊಳಗೂ ಇರೋದನ್ನು ಕಂಡುಕೊಂಡು ಅದರ ಹುಡುಕಾಟದಲ್ಲಿ ತೊಡಗೋದೇನಿದೆ ಅದು ಒಂದು ಕಾಲದ ರೂಢಿಯನ್ನು ಮುರಿಯೋದು. ಇದು ಬಹಳ ಮುಖ್ಯವಾದ ಒಂದು ನಡೆ ಕಾದಂಬರಿಯದ್ದು ಅಂತ ನನ್ನ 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 ನಂಬಿಕೆ. ಎರಡನೆಯ ರೂಢಿ ಏನಂದರೆ ಈ ಕಾದಂಬರಿ ಮುರಿಯೋದು, ವಿಧವೆಯಾದ ವಿಮಲೆಯನ್ನು ಮದುವೆಯಾಗೋ ಮೂಲಕ ವ್ಯಾಸ ವಿಧವಾ ವಿವಾಹ ಪದ್ಧತಿಯನ್ನು ಮಾನ್ಯಗೊಳಿಸೋದು. ಇದು ಒಂದು ದಿಟ್ಟವಾದ ನಡೆ ಅಂತ ನನಗನ್ಸುತ್ತೆ. ವಿಮಲೆಯ ತಂದೆ ವಕೀಲರು ಶ್ರೀನಿವಾಸರಾಯರು ಅವಳು ವ್ಯಾಸನನ್ನು ಮದುವೆಯಾದ ಸುದ್ದಿ ತಿಳಿದು ತುಂಬ ಸಿಟ್ಟುಗೊಳ್ತಾರೆ. ಸಮಾಜ ಏನನ್ನತ್ತೆ ಅಂತ ಹೇಳಿ ತೊಳಲಾಡ್ತಾರೆ. ನೀನು ನನ್ನ ಮಗಳೇ ಅಲ್ಲ ಅಂತ ಹೇಳಿ ಅವಳಿಗೆ ಪತ್ರವನ್ನು ಬರೀತಾರೆ. ಆದರೆ ಇದೇ ವಿಷಯವನ್ನು ವ್ಯಾಸ ತನ್ನ ತಾಯಿಗೆ ಪತ್ರದ ಮೂಲಕ ತಿಳಿಸಿದಾಗ ಅವಳಿಗೆ ಅದೇನೋ ಬಹಳ ದೊಡ್ಡ ಸಂಗತಿ, ಅದೇನೋ ಸೋಜಿಗ ಅಂತ ಹೇಳಿ ಅನಿಸೋದಿಲ್ಲ. ಮಗನ ನಡೆ ಏನಿದೆ, ಅದು ನಡತೆ ಏನಿದೆ ಸಂಪ್ರದಾಯಕ್ಕೆ ವಿರೋಧ ಅಥವಾ ಮೀರಿದ್ದಾಗಿದ್ದರೂ ಕೂಡ ಅವಳಿಗೆ ಅದರಿಂದ ತೃಪ್ತಿ ಆಗಲ್ಲ. ಅವಳು ಒಂದು ಹರಸಿ ಅವನನ್ನು ಒಂದು ಪತ್ರವನ್ನು ಬರೀತಾಳೆ. ಈಕೆ ಹೆಚ್ಚು ಸುಧಾರಣಾ ಪರವಾಗಿ ನನಗೆ ಕಾಣ್ತಾಳೆ ಇಲ್ಲಿ. ಅಂದರೆ ಒಂದು ಪುರುಷ ಪ್ರಧಾನ ಸಮಾಜದ ಒಂದು ಜಡತೆ, ಸಂಪ್ರದಾಯ ಪರತೆಗೆ ವಿರುದ್ಧವಾಗಿ ಹೆಣ್ಣು ಮಕ್ಕಳ ಒಂದು ಜೀವನ ಪರತೆ ಈ ಕಾದಂಬರಿಯಲ್ಲಿ ಮುಖಾಮುಖಿಯಾಗುತ್ತೆ. ಅದರಲ್ಲಿ ಬರುವಂಥ ವಿಮಲೆ ಇರ್ಬೋದು, ಯಮುನಾ ಇರ್ಬೋದು, ವಿಮಲೆ ತಾಯಿ ಇರ್ಬೋದು, ಇವೆಲ್ಲ ಪಾತ್ರಗಳು ಈ ಜೀವನ ಪರತೆಗೆ ಸಾಕ್ಷಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ ಕಾಲಘಟ್ಟದಲ್ಲಿ ಬದುಕಿದ್ದಂಥ ಶಿವರಾಮ ಕಾರಂತರು ಆ ಕಾಲದ ಆದರ್ಶಗಳನ್ನು ತಮ್ಮ ಕೃತಿಯಲ್ಲಿ ತಂದದ್ದು ಮಾತ್ರ ಅಲ್ಲ, ಅವರದನ್ನು ತಮ್ಮ ಬದುಕಿನಲ್ಲಿ ಕೂಡ ಅಳವಡಿಸ್ಕೊಂಡಿದ್ರು ಅಂತ ಅನ್ನೋದನ್ನು ನಾವು ಅವರ ಆತ್ಮಕಥೆಯಲ್ಲಿ ಅವರ ಬದುಕಿನ ಬೇರೆ ಬೇರೆ ನಿದರ್ಶನಗಳ ಮೂಲಕ ನಾವು ಕಂಡುಕೊಳ್ಬಹುದು. ಗಾಂಧೀಜಿಯವರ ಒಂದು ಪರಿಕಲ್ಪನೆ ಏನಿತ್ತು, go back to the villages ಅಂತ, ಹಳ್ಳಿಗಳಿಗೆ ಹಿಂದಿರುಗಿ ಅನ್ನುವಂತಹ ಪರಿಕಲ್ಪನೆಯನ್ನು, ಆ ಆದರ್ಶವನ್ನು ಕಾರಂತರು ಅದು ಅವರನ್ನು ಎಷ್ಟು ಪ್ರಭಾವಿಸಿತ್ತು ಅಂತ ಅನ್ನೋದಕ್ಕೆ ವ್ಯಾಸ ಇದರಲ್ಲಿ ತನ್ನೂರಿಗೆ ಮರಳಿ ಬರ್ತಾನೆ. ಮತ್ತು ಮರಳಿ ಮಣ್ಣಿಗೆ ಕಾದಂಬರಿಯಲ್ಲಿ ರಾಮರಾಯರು ಕೂಡ ಮರಳಿ ಊರಿಗೆ ಬರೋದನ್ನು ನಾವು ನೋಡಬಹುದು. ಈ ಬಗೆಯ ಆದರ್ಶಗಳೇ ಮಸುಕಾಗಿರುವಂತಹ ಇವತ್ತಿನ ಕಾಲಘಟ್ಟದಲ್ಲಿ ಈ ಕಾದಂಬರಿಯ ಓದು ಮತ್ತು ಅದರ ಚಿಂತನೆ ಅನ್ನೋದು ಕೂಡ ಒಂದು ಆದರ್ಶ ಅಂತ ನಾನು ಭಾವಿಸಿದ್ದೇನೆ. ಈ ಕಾದಂಬರಿಯನ್ನು ನಾನು ಈ ಹಿನ್ನೆಲೆ ಒಳಗಡೆ ಮರುಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಿವರಾಮ ಕಾರಂತ ವೇದಿಕೆಯ ಅಧ್ಯಕ್ಷರು, ನನ್ನ ಪ್ರೀತಿಯ ಗೆಳತಿಯೂ ಆದ ದೀಪಾ ಫಡ್ಕೆ ಅವರಿಗೆ ಮತ್ತು ವೇದಿಕೆಯ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.